Challakere ನಗರದ ಅಜ್ಜನಗುಡಿ ರಸ್ತೆಯಲ್ಲಿರುವ ಶ್ರೀ ಎನ್ ಜಯಣ್ಣ ಶಿಕ್ಷಣ ಮಹಾವಿದ್ಯಾಲಯದಲ್ಲಿ ರಾಷ್ಟ್ರಮಟ್ಟದಲ್ಲಿ ನಡೆಯುವ PARAKh ಪರೀಕ್ಷೆಯ ಕುರಿತು ಕ್ಷೇತ್ರ ಪರಿವೀಕ್ಷಕರಿಗೆ ಹಮ್ಮಿಕೊಂಡಿದ್ದ ತರಬೇತಿ ಕಾರ್ಯಾಗಾರವನ್ನ ಉದ್ಘಾಟಿಸಿ ಮಾತನಾಡಿದ ಚಿತ್ರದುರ್ಗದ ಜಿಲ್ಲಾ ಶಿಕ್ಷಣ ಮತ್ತು ತರಬೇತಿ ಸಂಸ್ಥೆಯ ಹಿರಿಯ ಉಪನ್ಯಾಸಕರಾದ ಶ್ರೀ ಜ್ಞಾನೇಶ್ವರ ಅವರು, ಡಿಸೆಂಬರ್ 4ರಂದು ರಾಷ್ಟ್ರಾದ್ಯಂತ ನಡೆಯುವ PARAKh ಪರೀಕ್ಷೆಯನ್ನ ಕ್ಷೇತ್ರ ಪರಿವೀಕ್ಷಕರು ತುಂಬಾ ಅಚ್ಚುಕಟ್ಟಾಗಿ ಯಾವುದೇ ಗೊಂದಲಕ್ಕೆ ಆಸ್ಪದವಿಲ್ಲದಂತೆ ಪರೀಕ್ಷಾ ಕಾರ್ಯವನ್ನ ಯಶಸ್ವಿಗೊಳಿಸಿ ಎಂದು ಪರೀಕ್ಷೆಯ ವಿವಿಧ ಹಂತಗಳ ಬಗ್ಗೆ ವಿಶೇಷ ಮಾಹಿತಿಯನ್ನ ಕ್ಷೇತ್ರ ಪರಿವೀಕ್ಷಕರಿಗೆ ನೀಡಿದರು. ಈ ತರಬೇತಿಯ ಕಾರ್ಯಾಗಾರದಲ್ಲಿ PARAKh ಪರೀಕ್ಷೆಯ ಬಗ್ಗೆ ಬಿಆರ್ಸಿ ಸುರೇಂದ್ರನಾಥ್, ಡಯಟ್ನ ಹಿರಿಯ ಉಪನ್ಯಾಸಕಿ ಕನಕಮ್ಮ ಮಾಹಿತಿ ನೀಡಿದರು. ಈ ಕಾರ್ಯಾಗಾರದಲ್ಲಿ ಶ್ರೀ ಸ್ವಾಮಿ ವಿವೇಕಾನಂದ ವಿದ್ಯಾಸಂಸ್ಥೆಯ ಆಡಳಿತಾಧಿಕಾರಿಗಳಾದ ಡಿಆರ್ ಪ್ರಮೀಳಾ, ಶ್ರೀ ಎನ್ ಜಯಣ್ಣ ಶಿಕ್ಷಣ ಮಹಾವಿದ್ಯಾಲಯದ ಪ್ರಾಚಾರ್ಯ ಹೇಮಂತ್ ರಾಜ್, ಉಪನ್ಯಾಸಕರಾದ ರಾಘವೇಂದ್ರ ನಾಯಕ್, ಕೆಬಿ ರವಿಕುಮಾರ್, ಕಲ್ಲೇಶ್, ವಿಶ್ವನಾಥ್, ಕ್ಷೇತ್ರ ಪರಿವೀಕ್ಷಕರಾದ ಯತೀಶ್ ಎಂ ಸಿದ್ದಾಪುರ ಮುಂತಾದವರು ಪಾಲ್ಗೊಂಡಿದ್ದರು.
ಕ್ವಶನ್ ಪೇಪರ್ ಇರುತ್ತೆ, ABCD ಅಂತ ಇರುತ್ತೆ. ಅದನ್ನ ಪ್ರಶ್ನೆಗಳನ್ನು ನೋಡಿ OMR ಶೀಟಲ್ಲಿ ಶೇಡ್ ಮಾಡ್ತಕ್ಕಂಥದ್ದು ಅಷ್ಟೇ ಕೆಲಸ. ಮೂರು ಪ್ರಶ್ನಾವಳಿಗಳ ಮೂಲಕ ಸಮೀಕ್ಷೆಯ ಭಾಗಿದಾರರ ಹಿನ್ನೆಲೆಯ ಮಾಹಿತಿಯನ್ನು ಸಂಗ್ರಹಿಸಲಾಗುತ್ತಿದೆ. ವಿದ್ಯಾರ್ಥಿಯ ಪ್ರಶ್ನಾವಳಿ PQ, ವಿದ್ಯಾರ್ಥಿಯ ಪ್ರಶ್ನಾವಳಿ, ಶಿಕ್ಷಕರ ಪ್ರಶ್ನಾವಳಿ PQ ಮತ್ತು